ನಂಜನಗೂಡು ನಗರಸಭೆಯ ಸಭಾಂಗಣದಲ್ಲಿ 2024-25ನೇ ಸಾಲಿನ ಬಜೆಟ್ ಪ್ರತಿಯನ್ನು ಓದುವ ಮೂಲಕ ಆಯವ್ಯಯವನ್ನು ಮಂಡಿಸಿದ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಅನುದಾನಗಳು 15ನೇ ಹಣಕಾಸು ಯೋಜನೆ ಸೇರಿದಂತೆ ವಿವಿಧ ಯೋಜನೆ ಅಡಿ ಸೇರಿದಂತೆ ಎಲ್ಲಾ ಮೂಲಗಳಿಂದ 2024-25ನೇ ಸಾಲಿಗೆ 62 ಕೋಟಿಗೂ ಹೆಚ್ಚು ಆದಾಯದ ನಿರೀಕ್ಷೆ ಹೊಂದಲಾಗಿದ್ದು, ಅದರಲ್ಲಿ 60 ಕೋಟಿ 19 ಲಕ್ಷ ವೆಚ್ಚದಲ್ಲಿ ಬಜೆಟ್ ಸಿದ್ಧಪಡಿಸಲಾಗಿದೆ ಎಂದರು. ಇದೇ ವೇಳೆ ನಗರಸಭಾ ಮಾಜಿ ಅಧ್ಯಕ್ಷ ಮಹದೇವಸ್ವಾಮಿ ಮಾತನಾಡಿ, ಕಳೆದ ಬಾರಿ ವಾಹನಗಳ ರಿಪೇರಿಗೆ 2 ಲಕ್ಷ ಮಾತ್ರ ಮೀಸಲಿಡಲಾಗಿತ್ತು. ಆದರೆ ಈ ಬಾರಿ ಅದನ್ನು 25 ಲಕ್ಷಕ್ಕೆ ಏರಿಸಿದ್ದಾರೆ. ಸಾರ್ವಜನಿಕರ ಉಪಯೋಗಕ್ಕೆ ಬರುವ ಯಾವುದೇ ಕಾಮಗಾರಿಗಳಿಗೆ ಅನುದಾನ ನೀಡಿಲ್ಲ ಎಂದು ಆರೋಪಿಸಿ, ಈ ಬಜೆಟ್ ಸಾರ್ವಜನಿಕ ಉಪಯೋಗಿ ಬಜೆಟ್ ಆಗಿಲ್ಲ, ಬದಲಾಗಿ ಅಧಿಕಾರಿಗಳ ಉಪಯೋಗಿ ಬಜೆಟ್ ಆಗಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಸದಸ್ಯರ ಅಹವಾಲು ಕೇಳಿದ ಜಿಲ್ಲಾಧಿಕಾರಿಗಳು ನಗರಸಭೆ ಅಧಿಕಾರಿಗಳು ಸೇರಿದಂತೆ ಒಳಚರಂಡಿ ಯೋಜನೆಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಸಭೆಯಲ್ಲಿ ಸದಸ್ಯರು ಆರೋಪ ಮಾಡಿರುವ ಎಲ್ಲಾ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕು, ಇಲ್ಲವಾದಲ್ಲಿ ತಮ್ಮ ವಿರುದ್ಧ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದರು.
ಆಯವ್ಯಯ 2024-25ನೇ ಸಾಲಿನ ಆಯವ್ಯಯವನ್ನು ಇವತ್ತು ಮಂಡನೆ ಮಾಡಿದ್ವಿ. ನಿಯರ್ಲಿ 62 ಕೋಟಿಯಷ್ಟು ಏನು ಬಜೆಟ್ ಏನಿದೆ, ಅದಕ್ಕೆ ಸಂಬಂಧಪಟ್ಟಾಗೆ 60 ಕೋಟಿ ವೆಚ್ಚದಲ್ಲಿರುವಂಥ ಬಜೆಟನ್ನು ಮಂಡನೆ ಮಾಡಿದ್ವಿ. ಈ ಸಲ ನಗರದ ಹಸಿರೀಕರಣ ಮಾಡೋದಕ್ಕೆ, ನಗರದೊಳಗಡೆ ಆದಾಯ ಸೃಷ್ಟಿ ಮಾಡೋದಕ್ಕೆ, ಆಸ್ತಿಗಳ ಸೃಷ್ಟಿ ಮಾಡೋದಕ್ಕೆ, ಮತ್ತು ನಮ್ಮಲ್ಲಿ ಎಲ್ಲಿ ಪಾರ್ಕ್ಗಳ ಇದರೊಳಗಡೆ ಇದೆ ಅದನ್ನು ಎಲ್ಲವನ್ನೂ ಕೂಡ ಡೆವಲಪ್ ಮಾಡೋದ್ರ ಬಗ್ಗೆ ಹೆಚ್ಚುವರಿ ಒತ್ತುಗಳನ್ನು ನಾವು ಕೊಡೋದಕ್ಕೆ ಕ್ರಮ ವಹಿಸ್ತೀವಿ. ನಗರಸಭೆ ಆಡಳಿತದಲ್ಲಿ ಒಂದು ಪಾರದರ್ಶಕತೆಯನ್ನು ತರೋದಕ್ಕೋಸ್ಕರ ಮತ್ತು ತ್ವರಿತಗತಿಯಲ್ಲಿ ಜನಗಳ ಸಮಸ್ಯೆಗಳನ್ನು ಕ್ಲಿಯರ್ ಮಾಡೋದಕ್ಕೆ ಇ ಆಫೀಸ್ ಇಂಪ್ಲಿಮೆಂಟೇಷನ್ಗೂ ಕೂಡ ನಾವು ಇದರ ಈ ಸಲ ಒತ್ತು ಕೊಡ್ತಾ ಇದ್ವಿ. ಯಾವುದೇ ಒಂದು ಕಂಪ್ಲೇಂಟ್ಸ್ಗಳು ಬಂದರೂ ಕೂಡ ಫಿಸಿಕಲಿ ಹೋಗಿ ಇದು ಮಾಡದೆ ಅದನ್ನು ಇ ಆಫೀಸ್ ಒಳಗಡೆ ಇದು ಮಾಡೋದ್ರಿಂದ ಜನಗಳಿಗೆ ಅವರಿಗೆ ಫಾಲೋ ಅಪ್ ಮಾಡೋದಕ್ಕೂ ಕೂಡ ಒಂದು ಅವಕಾಶ ಸಿಗುತ್ತೆ ಅನ್ನುವಂಥ ಉದ್ದೇಶದಿಂದ, ಮತ್ತು ರಸ್ತೆ ಚರಂಡಿಗಳ ಅಭಿವೃದ್ಧಿ ಮಾಡೋದಾಗಿರ್ಬೋದು, ಸ್ವಚ್ಛತಾ ಘಟಕ ನೈರ್ಮಲೀಕರಣ, ಪೌರ ಕಾರ್ಮಿಕರ ಒಂದು ಗೃಹಭಾಗ್ಯವಾಗಿರ್ಬೋದು, ಪೌರ ಕಾರ್ಮಿಕರ ಕಲ್ಯಾಣಕ್ಕೆ ಬೇಕಾಗಿರುವಂಥದ್ದು ಇವೆಲ್ಲ ಕಾರ್ಯಕ್ರಮಗಳನ್ನು ಈ ಸಲ ಆಯವ್ಯಯ ಒಳಗಡೆ ನಾವು ಗಮನ ಕೊಟ್ಟಿದ್ವಿ. ಇದಾದ ನಂತರ ಬಹಳಷ್ಟು ಸದಸ್ಯರುಗಳು ಅವರ ಒಂದು ಸಮಸ್ಯೆಗಳನ್ನು ಕೂಡ ಅದನ್ನು ವ್ಯಕ್ತಪಡಿಸಿದ್ದಾರೆ. ಅದರೊಳಗಡೆ ಮೇಜರ್ ಆಗಿ UGD ಸಮಸ್ಯೆಗಳ ಬಗ್ಗೆ ನಾವು ಬಹಳ ಕೂಲಂಕುಷವಾಗಿ ಡಿಸ್ಕಷನ್ ಮಾಡಿಕೊಂಡು ಸಂಬಂಧಪಟ್ಟ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅವರಿಗೂ ಕೂಡ ಡೈರೆಕ್ಷನ್ಸ್ಗಳನ್ನ ಕೊಟ್ಟಿದ್ವಿ. ಒಂದು ಯಾವುದೇ ಒಂದು ನಗರದ ಒಂದು ಸಮಸ್ಯೆಗಳು, ಅದರಲ್ಲೂ ಕೂಡ ಟೂರಿಸ್ಟ್ಗಳು, ಭಕ್ತಾದಿಗಳು ಬರುವಂಥ ಜಾಸ್ತಿ ಇದರೊಳಗಡೆ ಬರೋದ್ರಲ್ಲಿ ಟೆಂಪಲ್ನವರ ಜೊತೆಗೆ ಒಂದು ಕೋಆರ್ಡಿನೇಷನ್ ಮಾಡೋದಕ್ಕೆ ಮತ್ತೆ ಡೆವಲಪ್ಮೆಂಟ್ಗಳನ್ನು ಪ್ಲ್ಯಾಂಡ್ ಆಗಿ ನಗರೋತ್ಥಾನ 4ರ ವರ್ಕ್ಗಳಾಗಿರ್ಬೋದು, ಬೇರೆ ಬೇರೆ ರೀತಿ ಹಳೆ ಟೆಂಡರ್ ಆಗಿರುವಂಥ ವರ್ಕ್ಗಳನ್ನು ತ್ವರಿತಗತಿಯಲ್ಲಿ ಮುಗಿಸೋದಕ್ಕೆ ಡೈರೆಕ್ಷನ್ಸ್ ಅನ್ನು ಕೊಟ್ಟಿದ್ವಿ. ಓವರ್ ಆಲ್ ಒಳಗಡೆ ಏನೇನು ಅವರ ಜನಗಳ ನಿರೀಕ್ಷೆಗೆ ತಕ್ಕನಾಗೆ, ಜನಪ್ರತಿನಿಧಿಗಳ ನಿರೀಕ್ಷೆಗೆ ತಕ್ಕನಾಗೆ ಕೆಲಸ ಮಾಡೋದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ವಿ.